ಟಿಕೆಟ್ಗೆ ಸ್ವಲ್ಪ ಡೌನ್
ಹೌದು, ಈಗಾಗಲೇ ಗೊತ್ತಿದೆ, ತುಮಕೂರು ಜೆ ಡಿ ಎಸ್ಗೆ ಒಳ್ಳೆಯ ವಾತಾವರಣ ಇದೆ.
ಹಾಂ,
ಜೆ ಡಿ ಎಸ್ಸು ಮೂವತ್ತ್ನಾಲ್ಕು ಪರ್ಸೆಂಟು ಕಳೆದ ವಿಧಾನಸಭೆಯಲ್ಲಿ ವೋಟ್ ಶೇರಿಂಗ್ ಇದೆ. ಹಾಗಾಗಿ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿರೋದ್ರಿಂದ ವೋಟ್ ಶೇರು ನಮ್ಮ ಜೆ ಡಿ ಎಸ್ಸು ಒಂದು ಪ್ರಬಲವಾಗಿದೆ ತುಮಕೂರಲ್ಲಿ. ಹಾಗಾಗಿ ನಾನು ಈಗಾಗಲೇ ವರಿಷ್ಠ ಹತ್ರ ಮಾತಾಡಿದ್ದೀನಿ, ನಮ್ಮ ಕುಮಾರಣ್ಣರ ಹತ್ರ ಮಾತಾಡಿದ್ದೀನಿ. ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು, ನೀವು ಆದಷ್ಟು ನಿಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಅವ್ರ ಹತ್ರ ಮಾತಾಡಿ ನಮಗೆ ತುಮಕೂರಿನ ಜೆ ಡಿ ಎಸ್ ಉಳಿಸ್ಕೋಬೇಕು ಅಂತ ಈಗಾಗಲೇ ಮನವಿನೂ ಮಾಡಿದ್ದೀನಿ. ಆಮೇಲೆ ನಾನು ಆಕಾಂಕ್ಷಿ ಇದ್ದೀನಿ, ಕೆಲವು ಹೋರಾಟಗಳು ಮಾಡಿದ್ದೀವಿ, ಈಗಾಗಲೇ ಜನಗಳಿಗೆಲ್ಲ ಚಿರಪರಿಚಿತರಾಗಿದ್ದೀವಿ. ಆಮೇಲೆ ಎಲ್ಲ ಶಾಂತಕುಮಾರ್ ಅಂದರೆ ಹೋರಾಟಗಾರ, ಜನಪರ ಕಾಳಜಿ ಇಟ್ಕೊಂಡ್ರನು, ಹಾಗಾಗಿ ನಮ್ಮ ಜಿಲ್ಲೆಯವನು ಅಂತ ಒಂದು ಅವಕಾಶ ಕೊಟ್ಟರೆ ಜನ ಅಭಿಪ್ರಾಯ ಇದೆ. ಹಾಗಾಗಿ ತುಮಕೂರಲ್ಲಿ ಈ ಬಾರಿ B J P J D S ಒಟ್ಟಾಗಿರೋದ್ರಿಂದ ಮತ್ತು ಮೋದಿಯವರ ಒಂದು ವಾತಾವರಣ ಎಲ್ಲ ಕಡೆ ಇರೋದ್ರಿಂದ ಅನುಕೂಲ ಜೆ ಡಿ ಎಸ್ಗೆ ಇದೆ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ದೀವಿ.
ಸರ್, ಬಿ ಜೆ ಪಿಯವರು ನಮಗೆ ಅನುಕೂಲ ಇದೆ, ಟಿಕೆಟನ್ನು ನಮಗೆ ನೀಡಬೇಕು ಅಂತ ಹೇಳ್ತಾ ಇರೋದು.
ಮೂವತ್ತು ವರ್ಷದಿಂದ ಬಿಜೆಪಿ ತೆಕ್ಕೆಯಲ್ಲೇ ಇರೋದ್ರಿಂದ ನಮಗೆ
ಹಾಲಿ ಸಂಸದರು ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ. ಆಮೇಲೆ ನಮ್ಮ ಒಟ್ಟಾರೆಯಾಗಿ ಈ ಬಾರಿ ನಮ್ಮ ಜೆ ಡಿ ಎಸ್ ಮೂವತ್ತ್ನಾಲ್ಕು ಪರ್ಸೆಂಟ್ ವೋಟ್ ಶೇರಿಂಗ್ ಇದೆ. ಆಮೇಲೆ ಇಲ್ಲಿ ಒಕ್ಕಲಿಗರು ಪ್ರಾಬಲ್ಯ ಇರೋಂಥ ಒಂದು ಜಿಲ್ಲೆ. ಹಾಗಾಗಿ ನಮಗೆ ಈ ಬಾರಿ ಜೆ ಡಿ ಎಸ್ ಕೊಟ್ಟರೆ ಒಂದು ನಮ್ಮ ಅನುಕೂಲವಾಗಿ ಕೆಲವೊಂದು ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾರೆಯಾಗಿ ನಮ್ಮ ಜೆ ಡಿ ಎಸ್ ಬಿಟ್ಟರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಬಯಕೆ. ಹಾಗಾಗಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಕೋರಿಕೆ.
ಅಂದರೆ ಒಕ್ಕಲಿಗರ ಸಮುದಾಯಕ್ಕೆ ಸೇರಿದವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ತಾವು ಕೂಡ ಒಕ್ಕಲಿಗರಾಗಿ ಕೇಳ್ತಾ ಇದ್ದೀರಾ.
ನಮ್ಮದು ಒಂದು ಭಾವನೆ, ಯಾಕೆಂದರೆ ಜಿಲ್ಲೆನಲ್ಲಿ ಒಂದು ಪ್ರಭಾವ, ಅವ್ರದ್ದೇ ಒಂದು ಪ್ರಭಾವ ಇರೋದ್ರಿಂದ, ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಇರೋದ್ರಿಂದ ಕೊಟ್ಟರೆ ಒಂದು ಈಸಿಯಾಗಿ ಗೆಲ್ಬೋದು ಅನ್ನೋದು ಒಂದು ಉದ್ದೇಶ.
ಅಲ್ಲ, ವಿ ಸೋಮಣ್ಣವರು ಬರ್ ಕೂಡ ಅವರು ಬರುವಂಥ ನಿರೀಕ್ಷೆ ಇದೆ, ಅವರಿಗೆ ಟಿಕೆಟ್ ಆಗತ್ತೆ ಅನ್ನುವಂಥದ್ದು ಅವ್ರು ಹೇಳ್ಕೊಳ್ತಾ ಇದ್ದಾರೆ.
ಅಲ್ಲ, ನನಗೆ ಈಗ ಸೋಮಣ್ಣ ಅವ್ರು ಏನಕ್ಕೆ ಬರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈಗಾಗಲೇ ಬಿ ಜೆ ಪಿನಲ್ಲಿ ಅಪಸ್ವರ ಇದೆ, ಈಗಾಗಲೇ ಮಾಧುಸ್ವಾಮಿ ಅವರು ಅದ್ರ ಬಗ್ಗೆ ಹೇಳಿದ್ದಾರೆ. ಆಮೇಲೆ ನಮ್ಮ ನೀವೆಲ್ಲ ನೋಡಿದ್ದೀರಾ ಹಿಸ್ಟ್ರಿ ಓವರ್ the period. ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬೇರೆಯವ್ರಿಗೆ ಬಂದರೆ ಅವಕಾಶ ರೇರ್ಮೆ. ಯಾಕೆಂದರೆ ದೇವೇಗೌಡರೇ ನೋಡಿದ್ದೀರಾ, ಬೇರೆಯವರು ಬೇರೆ ಜಿಲ್ಲೆ ಬೇರೆಯವರು ಅಂತ ಹೇಳ್ಬಿಟ್ಟು ಈ ಮಾಜಿ ಪ್ರಧಾನಿಗಳಾಗಿ ಅಷ್ಟೆಲ್ಲ ಹೋರಾಟ ಮಾಡಿ ಹೇಮಾವತಿ ಚಾನಲ್ ತುಮಕೂರು ಜಿಲ್ಲೆಗೆ ನೀರಿನ ಹರಿಕಾರ ಅಂತಂದರೆ ತುಮಕೂರು ಜಿಲ್ಲೆಗೆ ದೇವೇಗೌಡರಾಗಿದ್ರು, ಹೊರಗಿನವರು ಅಂತ ಅವ್ರನ್ನ ಸೋಲಿಸಿದ್ರು.
ಲೋಗೋ ನೀಟಾಗಿ
ಹಾಗಾಗಿ ಇವತ್ತೂ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸ್ವಾಭಿಮಾನವಂತರ, ಹಾಗಾಗಿ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರ ಹಿಡಿತಾ ಇರೋರು ಮತ್ತು ಕಾಳಜಿ ಇಟ್ಕೊಂಡಿರೋರು, ಜಿಲ್ಲೆ ಬಗ್ಗೆ ಹೋರಾಟಗಳು ಮಾಡಿರೋರು, ಅಂಥವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಜಿಲ್ಲೆಯ ಜನತೆ. ಯಾಕೆಂದರೆ ಎಲ್ಲರನ್ನೂ ನಾನು ಅಷ್ಟೇ, ನಾವು ಸುಮ್ಮನೆ ವೇಗಾಗಿ you cannot decide ಅಲ್ವಾ, should consider all the aspects of people in the district. ಅವ್ರು ಏನು ಹೇಳ್ತಾರೆ, ಅವ್ರ ಭಾವನೆಗಳೇನು, ಸೆಂಟಿಮೆಂಟ್ ಆಫ್ the people ಏನು ಹೇಳ್ತಾರೆ, ಅವ್ರ ಭಾವನೆಗೆ ಫಸ್ಟ್ ನಾವು ಕೊಟ್ಟು ಸೋಮಣ್ಣ ಅವ್ರನ್ನ ಇಲ್ಲಿಗೆ ಬರೋದು ನಾವು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನಮ್ಮ ಭಾವನೆ. ಯಾಕೆಂದರೆ ಹೊರಗಡೆ ಆಗ್ತಾರೆ, ನಮ್ಮ ಜಿಲ್ಲೆಯವರೇ ಆಗಿ ನಮ್ಮ ಜಿಲ್ಲೆಯವರಾದರೆ ಉತ್ತಮ ಅವಕಾಶ ಸಿಗುತ್ತೆ. ಈಗಾಗಲೇ ವೇ ಒಂದು ವೇವ್ ಇರೋದ್ರಿಂದ ಅವ್ರಿಗೆ ಬರೋದು ಬೇಡ ಅನ್ನೋದು ನಮ್ಮದು. ಸೂ ಈಗಾಗಲೇ ನಾವು ಆಲ್ರೆಡಿ ಮನವಿನೂ ಮಾಡಿದ್ದೀವಿ, ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ.
ಯಾರು ಬೆಂಬಲ ಐತೆ ಸರ್ ಜೆ ಡಿ ಎಸ್ ನಾಯಕರಲ್ಲಿ?
ಕುಮಾರಸ್ವಾಮಿ ಅವರು ಏನಾದ್ರು ಹೇಳಿದಾರ?
ನಾನು ಮನವಿ ಮಾಡಿದ್ದೀನಿ. ನಾವು ಕುಮಾರಸ್ವಾಮಿ ಅವರಿಗೆ, ನಮ್ಮ ಕುಮಾರಣ್ಣನಿಗೆ ನಾವು ನಮ್ಮ ಕಡೆಯಿಂದ ಮನವಿ ಮಾಡಿದ್ವಿ. ಬಹುಶಃ ಒಟ್ಟಾರೆ J D S B J P
ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ಸರ್?
ಅಲ್ಲ, ಬಿಜೆಪಿ ಬಿಜೆಪಿಗೆ ಕ್ಷೇತ್ರ ಬಿಟ್ಕೊಡೋದು ಅಂತ ಏನು ನಿರ್ಣಯ ಆಗಿದೆ? ಆ ಥರ ನಿರ್ಧಾರ ಆಗಿದೆಯಾ?
ಅದೆಲ್ಲ ನನಗೆ ಗೊತ್ತಿರಂಗೆ ನಮ್ಮ ಮಾಧ್ಯಮಗಳಲ್ಲಿ ಊಹಾಪೋಹ, ಇನ್ನೂ ಅದ್ರ ಬಗ್ಗೆ ಏನು ಯಾವುದು ಡಿಸೈಡಿಂಗ್ ಆಗಿ ಡಿಸೈಡ್ ಮಾಡಿಲ್ಲ.
ಹಾಂ
ನಾನು ನಿನ್ನೆ ನ್ಯೂಸಲ್ಲಿ ನೋಡೋದಂಗೆ ಒಂದು ಮೂರು ಚಾನೆಲ್ಗಳು ಮೂರು ಜಿಲ್ಲೆಗಳಲ್ಲಿ ಡಿಸೈಡ್ ಆಗುತ್ತೆ ಅಂತ, ತುಮಕೂರನ್ನು ಇನ್ನೂ ಯಾವುದೂ ಡಿಸೈಡ್ ಮಾಡಿಲ್ಲ.
ಹಾಂ ಹಾಂ
ಬಹುಶಃ ನಮಗೂ ಕುಮಾರಣ್ಣರು ಇಲ್ಲಿ ಈ ಜಿಲ್ಲೆನ ಉಳಿಸ್ಕೋಬೇಕು ಜೆ ಡಿ ಎಸ್ ಅನ್ನೋದು ಒಂದು ವಿಶ್ವಾಸ ಇದೆ. ನಮಗೂ ಅದ್ರ ಬಗ್ಗೆ
ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ?
ಅಲ್ಲ, ತುಮಕೂರು ಜೆ ಡಿ ಎಸ್ಗೆ ಟಿಕೆಟ್ ಕೊಟ್ಟು ಹಿನ್ನೆಲೆಯಲ್ಲಿ ಮತ್ತೆ ಏನು ಕುಮಾರಸ್ವಾಮಿ ಅವರು ಅಥವಾ ದೇವೇಗೌಡರು ಈ ಕಡೆ ಬಂದರೆ
ಅಲ್ಲ, ಅವ್ರು ಬಂದರೆ ನಾವು ಎಲ್ಲರನ್ನೂ ಜಿಲ್ಲೆಯ ಎಲ್ಲ ಜನತೆನೂ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಸ್ವಾಗತ ಮಾಡಿ ಅವ್ರಿಗೆ ಗೆಲ್ಲಿಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಅದ್ರ ಬಗ್ಗೆ ಯಾವುದೂ ಡೌಟ್ ಇಲ್ಲ. ನಾವು ಕೇಳಿದ್ದೀವಿ ಈಗಾಗಲೇ ಕುಮಾರಣ್ಣವರತ್ತು ದೇವೇಗೌಡರು ಸೋತಿದ್ದಾರೆ ಲಾಸ್ಟ್ ಟೈಮು, ಅದಕ್ಕೆ ಈ ಸಲನಾದ್ರು ಗೆಲ್ಸ್ ಕಳ್ಸೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಅವ್ರಿಗೆ ಎಲ್ಲರನ್ನು ಜಿಲ್ಲೆಯ ಬಿ ಜೆ ಪಿಯವರು ಮತ್ತು ಕಾ ನಮ್ಮ ಜೆ ಡಿ ಎಸ್ ಅವರು ಒಟ್ಟಾಗಿ ಅವ್ರನ್ನ ಮನವಿ ಮಾಡಿದ್ದಾರೆ. ಕುಮಾರಣ್ಣರು ಬರಲಿ ಅಥವಾ ನಮ್ಮ ದೇವೇಗೌಡರು ಬರಲಿ, ಅವರು ಶ್ರಮಪಟ್ಟು ಎಲ್ಲರೂ ಗೆಲ್ಸೋಣ ಅನ್ನೋದು ಎಲ್ಲರ ಒತ್ತಾಸೆ, ಇಡೀ ನಮ್ಮ ನಾಯಕರ ಒತ್ತಾಸೆ ಮತ್ತು ಎಲ್ಲ ಗೆದ್ದಿರೋ ನಮ್ಮ ಎಮ್ ಎಲ್ ಎಗಳ ಒತ್ತಾಸೆನೂ ಅದೇ ಆಗಿದೆ.
ಅಲ್ಲ ಸರ್, ಕೋಲ್
ಒಂದು ಪಕ್ಷ ಒಂದು ಪಕ್ಷ ಅವ್ರೇನಾದ್ರು ಬರಲಿಲ್ಲ ಅಂತಂದರೆ ನಮ್ಮ ಜೆ ಡಿ ಎಸ್ ಅಲ್ಲಿ ನಾವು ಇವತ್ತು ನಮಗೂ ಯಾಕೆ ಅವಕಾಶ ಸಿಗಬಾರ್ದು ಅನ್ನೋದು ನಮಗೊಂದು ನನಗೊಂದು ಅವಕಾಶ
ಅಲ್ಲ, ಒತ್ತಾಯ ಮಾಡ್ತೀರಾ ಕುಮಾರಣ್ಣ ಬರ್ಬೇಕಂತ ಮನವಿ ಮಾಡ್ಕೊಳ್ತೀರಾ?
ಮನವಿ ಮಾಡಿದ್ದೀವಿ, ಈಗಾಗಲೇ ಮನವಿ ಮಾಡಿದ್ದೀವಿ. ಬಿ ಜೆ ಪಿ ನಾಯಕರು ಮನವಿ ಮಾಡಿದ್ದಾರೆ, ನಾವು ನಮ್ಮ ಎಮ್ ಎಲ್ ಎಗಳು ನಾವು ಎಲ್ಲರೂ ಮನವಿ ಮಾಡಿದ್ದೀವಿ. ಅವ್ರು ಬಂದು ನೀವು ಬನ್ನಿ ಕಾಂಟೆಸ್ಟ್ ಮಾಡಿ ತುಮಕೂರಿಗೆ ಅಂತ ಮನವಿ ಮಾಡಿದ್ವಿ.
ಏನಂತ? ಹಾಂ
ಬಂದರೆ ಎಲ್ರಿಗೂ ಒಳ್ಳೆಯದು, ಗೆಲ್ಸೋಣ.
ಹ್ಞೂ
ಯಾಕೆ ಲಾಸ್ಟ್ ಟೈಮ್ ಸೋತಿದ್ದಾರೆ, ಹಲವಾರು ಪಕ್ಷದ ಪಕ್ಷದಲ್ಲೇ ಇದ್ದು ಲಾಸ್ಟ್ ಟೈಮ್ ಹೊಂದಾಣಿಕೆ ಆಗಿ ಪಕ್ಷದಲ್ಲೇ ಇದ್ದು ಅವ್ರಿಗೆ ದ್ರೋಹ ಮಾಡಿ, ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ದ್ರೋಹ ಮಾಡಿದ್ರು ಪಾಪ ದೇವೇಗೌಡರಿಗೆ ಅಂತ.
ಹ್ಞೂ
ಪಾಪ ಕೊನೆಯ ಹಂತದಲ್ಲೂ ಅವ್ರನ್ನ ಸೋಲಿಸ್ಕಳಿಸಿದ್ರು. ಹಾಗಾಗಿ ಅದ್ರದ್ದೆಲ್ಲ ಒಂದು ಕಡೆ ನಾವು ಅದಕ್ಕೆ ಒಂದು ರಿಪ್ಲೈ ಆಗಿ ಈ ಬಾರಿ ಗೆಲ್ಲಿಸ್ಬೇಕು ಅನ್ನೋದು, ದೊಡ್ಡ ಮಟ್ಟದಲ್ಲಿ ಅಂತರದಲ್ಲಿ ಗೆಲ್ಲಿಸ್ ಕಳಿಸ್ಬೇಕು ಅನ್ನೋದು ನಮ್ಮ ಎಲ್ಲ ಜನತೆಯ ಒಂದು ಕೂಗು. ಹಾಗಾಗಿ ಅದ್ರ ಬಗ್ಗೆ ಆದರೆ ನಮ್ಗೆ ಇನ್ನೂ ಒಳ್ಳೆಯದು.
ಈಗ ಹಾಲಿ ಶಾಸಕರು ಯಾರು ಕೂಡ ಒತ್ತಾಯ ಮಾಡ್ತಿಲ್ಲ ಜೆ ಡಿ ಎಸ್ ಟಿಕೆಟ್ ಕೊಡಿ ಅನ್ನುವಂಥದ್ದು.
ಸ್ವಾಮಿ, ಈ ವಿ- ಈ ವಿಚಾರವಾಗಿ ಆಗ್ಲೇ ಎಷ್ಟು ಸರಿ ಸಂಪರ್ಕ ಮಾಡಿ
ಯಾರು ಇನ್ನೂ ಒತ್ತಾಯ ಶುರುನೇ ಮಾಡಿಲ್ಲ. ಈಗ ನೀವು ಮೊದಲಿಂದಾಗಿ ಶುರು ಮಾಡಿದ್ದೀರ, ಜೆ ಡಿ ಎಸ್ ಇಂದ ಇಲ್ಲಿವರೆಗೆ ಯಾರೂ ಒತ್ತಾಯ ಮಾಡಿಲ್ಲ.
ಹಾಂ
ಅಲ್ಲ ಅಲ್ಲ ಅವ್ರ ಭಾವನೆ ಗೊತ್ತಿಲ್ಲ ನನಗೆ. ಜೆ ಡಿ ಎಸ್ ಅಲ್ಲಿ ನಾವು ಈಗಾಗಲೇ ತೀರ್ಮಾನ ಮಾಡಿದಾಗ ನಾನು ಎಲ್ರಿಗೂ ಹೇಳಿದ್ದೀನಿ, ನಾನು ಕಾಂಟೆಸ್ಟ್ ಮಾಡೋದಕ್ಕೆ ರೆಡಿ ಇದ್ದೀನಿ, ನಾನು ಕಾನ್ ನಾನು ಒಬ್ಬ ಸ್ಪರ್ಧಿ ಆಕಾಂಕ್ಷಿ ಆಗಿದ್ದೀನಿ. ಹಂಗಾಗಿ ನನಗೆ ಅವಕಾಶ ಕೊಡೋದಕ್ಕೆ ಕುಮಾರಣ್ಣ ಹತ್ರ ಬೇಡಿಕೆ ಇಟ್ಟಿದ್ವಿ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ನಮ್ಮ ನಾಯಕರ ಹತ್ರನೂ ಬೇಡಿಕೆ ಇಟ್ಟಿದ್ದೀವಿ.
ಮೈತ್ರಿ ಸಕ್ಸಸ್ ಆಗುತ್ತಾ ಅಂತ ಹೊಂದಾಣಿಕೆ ಆಗಿದೆಯಾ?
ಅಲ್ಲ, ಮೈತ್ರಿ ಮೈ ಅಲ್ಲ ಹೊಂದಾಣಿಕೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೊಂದಾಣಿಕೆ ಆಗುತ್ತಾ? ಹ್ಞೂ.
ಏಕೆಂದರೆ ಈಗಾಗಲೇ ಜನ ಬೇಸತ್ತಿದ್ದಾರೆ ಇವರ ಗ್ಯಾರಂಟಿನಲ್ಲಿ. ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಅಭಿವೃದ್ಧಿಗೆ ಯಾವುದೂ ಇವತ್ತು ಜನಪರ ಕಾಳಜಿಗಳು, ಜನ ಜನಪರ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಎಲ್ಲ ನಮ್ಮ ಕ್ರೋಢೀಕರಿಸಿದ್ದೇನಿದೆ ಎಲ್ಲ ಇವತ್ತು ಗ್ಯಾರಂಟಿಗಳಿಗೆ ನಿಯೋಜನೆ ಆಗ್ತಾ ಇದೆ. ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಮೋದಿಯವ್ರದ್ದು ವೇವ್ ಇದೆ ರಾಷ್ಟ್ರಾದ್ಯಂತ. ಇವತ್ತು ಒಬ್ಬ ಸಮರ್ಥ ನಾಯಕ ಬೇಕು ದೇಶನ ಸದೃಢವಾಗಿ ಕಟ್ಟೋದಕ್ಕೆ ಮತ್ತು ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಏನು ಒಂದು ಟ್ರಿಲಿಯನ್ ಫೈವ್ ಟ್ರಿಲಿಯನ್ ಮುಂದೆ ತಗೊಂಡೋಗೋದಕ್ಕೆ, ಆರ್ಥಿಕವಾಗಿ ಮುನ್ನಡೆಯೋದಕ್ಕೆ ಮೋದಿ ಒಬ್ಬ ಸಮರ್ಥ ನಾಯಕ ಬೇಕು ಅನ್ನೋದು ಇಡೀ ನಮ್ಮ ದೇಶದ ಎಲ್ಲರ ಕೂಗು. ಹಾಗಾಗಿ ಇವತ್ತೇನು ಮೋದಿಯವರು ಲಾಸ್ಟ್ ಟೈಮ್ ಗೆದ್ದಿದ್ರು, ಅದಕ್ಕಿಂತ ಜಾಸ್ತಿ ಈ ಬಾರಿ ಗೆದ್ದು ಬಹುಶಃ ಒಳ್ಳೆಯ ಒಂದು ಕರ್ನಾಟಕದಲ್ಲೂ ಒಂದು ಒಳ್ಳೆಯ ವಾತಾವರಣ ಇದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಗೆ. ಹಾಗಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲುತ್ತೆ ಅನ್ನೋದು ನಮ್ಮೆಲ್ಲರ ಒಂದು.
ಜಿಲ್ಲೆಯ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಹೊಂದಾಣಿಕೆಗೆ ಯಾವುದೇ ಅಪಸ್ವರ ಇಲ್ಲ.
ಎಲ್ಲೂ ಇಲ್ಲ, ಎಲ್ಲ ಬಹುಶಃ ಎಲ್ಲ ಕೊನೆಯ ಹಂತದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಗೆಲ್ಲಿಸಬೇಕು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಿಂದ ಅಂತ ಒಂದು ಒಂದು ಭಾವನೆಯಿಂದ ಎಲ್ಲರೂ ಒಟ್ಟಾಗ್ತಾರೆ ಅನ್ನೋದು ನಮ್ಮ ಒಂದು ಬಯಕೆ.
ಓಕೆ, ಬಿಜೆಪಿಗೆ ಕೊಟ್ಟರೆ ನೀವು ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಅದು ತೀರ್ಮಾನ ವರಿಷ್ಠ ಏನೇ ತೀರ್ಮಾನ ಮಾಡಿದ್ರು ಅದಕ್ಕೆ ನಾವು ಸಹಮತ ಇದೆ.
ಪಕ್ಷ ತೀರ್ಮಾನ ಮಾಡಿ J D S
ಈಗ ನಮ್ಮ ಬೇಡಿಕೆ ಇಷ್ಟೇ, ನಾವು ಒಬ್ಬ ಆಕಾಂಕ್ಷಿಯಾಗಿದ್ದು ನಮ್ಮ ಜಿಲ್ಲೆಯವ್ರನ್ನೇ ಆಯ್ಕೆ ಮಾಡೋದು ಸೂಕ್ತ, ಬೇರೆ ಯಾವುದೋ ಜಿಲ್ಲೆಯವ್ರನ್ನ ನಾವು ಆಯ್ಕೆ ಮಾಡೋದು ಬೇಡ. ಸೋಮಣ್ಣ ಅವರು ಬೇರೆ ಹೊರಗಡೆಯವ್ರು ಆಗ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆಯವ್ರನ್ನಿಂದ ಆಮೇಲೆ ಅವ್ರ ಕೊಡುಗೆ ಏನಿದೆ ನಮ್ಮ ಜಿಲ್ಲೆಗೆ, ಸೋಮಣ್ಣ ಅವ್ರ ಕೊಡುಗೆ ಏನಿದೆ, ಸೋಮಣ್ಣ ಅವ್ರು ಏನು ಕೊಡುಗೆ ನಮ್ಮ ಜಿಲ್ಲೆಗೆ ಮಾಡಿರೋದು, ಏನೋ ಹೋರಾಟ ಮಾಡಿದಾರ, ಜನಪರ ಕಾಳಜಿ ಇಟ್ಕೊಂಡು ಕಾರ್ಯಕ್ರಮಗಳು ರೂಪಿಸಿದಾರ, ಯಾವುದೂ ಇಲ್ವಲ್ಲ.
ಹೊರಗಡೆಯವ್ರಿಗೆ ಬೇಡ ಅನ್ನುವಂಥದ್ದು ನಿಮ್ಮ ನಿಲುವು.
ಹಂಗಾಗಿ ನಮ್ಮ ಜಿಲ್ಲೆನಲ್ಲಿ ಇಷ್ಟೆಲ್ಲ ಹೋರಾಟಗಳಿದ್ದಾರೆ, ಇಷ್ಟೆಲ್ಲ ಸೇವೆ ಮಾಡಿದ್ದಾರೆ, ಜನಪರ ಕಾಳಜಿ ಮಾಡಿದ್ದಾರೆ, ಜಿಲ್ಲೆಯ ಭಾವನೆಗಳು ಕೂಗಿಗೆ ಜನಗಳಿಗೆ ಸ್ಪಂದಿಸೋದಕ್ಕೆ ಇವತ್ತು ನಮ್ಮಂಥ ಒಬ್ಬರು ನಾಯಕರು, ನಮ್ಗೆ ನಮ್ಮಂಥ ಇನ್ನೂ ಹಲವಾರು ನಾಯಕರುಗಳಿದ್ದಾರೆ. ನಾವು ಈ ಥರ ಬೇಡಿಕೆ ಇಟ್ಟಿದ್ವಿ, ನಮ್ಗೆ ಅವಕಾಶ ಕೊಡಿ. ಈ ಸಲ ಜೆ ಡಿ ಎಸ್ ಒಳ್ಳೆ ಉತ್ತಮವಾದ ಪರ್ಸೆಂಟೇಜ್ ವಿಧಾನಸಭೆಯಲ್ಲಿ ಮೂವತ್ತ್ನಾಲ್ಕು ಪರ್ಸೆಂಟೇಜ್ ತಗೊಂಡಿದೆ. ಹಾಗಾಗಿ ಇವತ್ತು ನಮ್ಮ ಜೆ ಡಿ ಎಸ್ ಅವಕಾಶ ಕೊಟ್ಟರೆ ಸುದೃಢವಾಗಿ ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಬೆಳೆಸ್ಬೋದು ಅನ್ನೋದು ನಮ್ಮ ಒಂದು
Okay sir, thank you sir.
Mandya, Hassan, Kolar J D S ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈ ತುಮಕೂರು ಆ ಲಿಸ್ಟಲ್ಲಿ ತುಮಕೂರು ಇಲ್ಲ ಅಂತ ಸದ್ಯದ ಮಟ್ಟಿಗೆ.
ತುಮಕೂರು.
ಅಲ್ಲ, ಅದನ್ನ.